Guarantee, guarantee, guarantee. ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ತೆಲುಗು ಚಿತ್ರರಂಗದ ಎವರ್ ಗ್ರೀನ್ ಸಿನಿಮಾ ಪೆದ್ದರಾಯುಡು. ಆದ್ರೆ ಆ ಚಿತ್ರದ ಹೀರೋ mohan babu ಮಾತ್ರ ತೆರೆ ಮೇಲೆ ಹೀರೋ ಆದಂತೆ ನಿಜ ಜೀವನದಲ್ಲಿ ಆಗ್ಲಿಲ್ಲ. ಸಿನಿಮಾದಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಪ್ರೀತಿ ಆಪ್ಯಾಯತೆಗಳಿರಬೇಕೇ ಹೊರತು ದ್ವೇಷ ವೈರಾಗ್ಯಗಳಲ್ಲ ಅನ್ನೋದನ್ನ ಸಾರುವ ಕತೆ ಪೆದರಾಯುಡು. ನಿಜ ಜೀವನದಲ್ಲಿ ಇಬ್ಬರ ಹೆಂಡತಿಯರ ಮಕ್ಕಳ ಜಗಳದಿಂದಾಗಿ ಸಮಾಜದಲ್ಲಿ ಮರ್ಯಾದೆ ಮೂರು ಕಾಸಿಗೆ ಇಲ್ಲದಂತೆ ಮಾಡ್ಕೊಂಡಿದ್ದಾರೆ ನಟ mohan babu. ಏನಿದು ಕತೆ ನೋಡ್ಕೊಂಡ್ ಬರೋಣ ಬನ್ನಿ.
mohan babu ಅವರ ಕುಟುಂಬವು ಟಾಲಿವುಡ್ನಲ್ಲಿ manchu family ಅಂತಲೇ ಫೇಮಸ್. ಬಾಬು ಅವರು ಹಲವು ಪೌರಾಣಿಕ ಸಿನಿಮಾಗಳಲ್ಲಿ ನಟಿಸಿದ್ದು ಸಿಕ್ಕಾಪಟ್ಟೆ ಫೇಮಸ್ ಹಾಗೂ ಹಿರಿಯ ನಟರಾಗಿದ್ದಾರೆ. ಅವರಿಗೆ ಮೂವರು ಮಕ್ಕಳು ಸಹ ಇದ್ದಾರೆ. ಈ ಮೂವರು ಮಕ್ಕಳು ಸಹ ತೆಲುಗು ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಾರೆ. 500ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಖ್ಯಾತಿ ಇವರಿಗಿದೆ. ಅದು ಸಹ ಇದರಲ್ಲಿ ಲೀಡ್ ಕ್ಯಾರೆಕ್ಟರ್ಗಳ ಸಂಖ್ಯೆಯೇ ಹೆಚ್ಚು. ತೆಲುಗು ಚಿತ್ರರಂಗದಲ್ಲಿ ಇವರು ಪೌರಾಣಿಕ ಪಾತ್ರ ಹಾಗೂ ಗಂಭೀರ ಅಭಿನಯದಿಂದ ಫೇಮಸ್ ಆಗಿದ್ದಾರೆ. ಇವರ ಸಾಧನೆಗಾಗಿ ಪದ್ಮಶ್ರೀ ಹಾಗೂ ಜೀವಮಾನ ಸಾಧನೆಯ ಪ್ರಶಸ್ತಿಗಳಿಗೆ ಪಾತ್ರರಾಗಿದ್ದಾರೆ. ಈಗ ಇವರಿಗೆ ನೀಡಿರುವಂತಹ ಪದ್ಮಶ್ರೀಗೆ ಅಗೌರವ ತೋರ್ತಿದ್ದಾರೆ ಎಂದು ಜನರು ಇವರ ವಿರುದ್ಧ ಸಿಡಿದಿದ್ದಾರೆ. ಈ ರೀತಿ ಸ್ಟಾರ್ಗಳು ಸಾರ್ವಜನಿಕ ವಲಯದಲ್ಲಿ ದುರ್ನಡತೆಯಿಂದ ಗೌರವಯುತ ಪದ್ಮಶ್ರೀಗೆ ಅಗೌರವ ತೋರಿರುವುದು ಇದೇನು ಮೊದಲಲ್ಲ. ಪದ್ಮಶ್ರೀ ಗೌರವ ಹಾಳು ಮಾಡಿದ ಸ್ಟಾರ್ಗಳು ಯಾರ್ಯಾರು ಅನ್ನೋದಾದ್ರೆ, ಮೊದಲನೆಯದ್ದು ಸೈಫ್ ಅಲಿ ಖಾನ್ ಕೇಸ್. ಸೈಫ್ ಬುಲ್ಗೇರಿಯಾಕ್ಕೆ ತೆರಳಿದಾಗ ಹಂದಿ ಬೇಟೆಯಾಡಿದ್ದ. ಬುಲ್ಗೇರಿಯಾದಲ್ಲಿ ಹಂದಿ ಬೇಟೆಗೆ ಸರ್ಕಾರವೇ ಅನುಮತಿ ಕೊಡ್ತದೆ. ಆದರೆ ಸೈಫ್ ಅಲಿ ಖಾನ್ಗೆ ನೆರವಾಗಿದ್ದ ಏಜೆಂಟ್ ಅಧಿಕೃತ ಪರವಾನಗಿ ಪಡೆದಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಆತನ ವಿರುದ್ಧ ಬುಲ್ಗೇರಿಯಾ ಪೊಲೀಸರು ಕೇಸು ದಾಖಲಿಸಿಕೊಂಡಿದ್ರು. ಇದಲ್ಲದೆ ಕೃಷ್ಣಮೃಗ ಕೇಸ್ನಲ್ಲಿಯೂ ಸೈಫ್ ಅಲಿ ಖಾನ್ ಹೆಸರಿತ್ತು. ಎರಡನೆಯದ್ದು ಕರೀನಾ ಪ್ರಕರಣ. ಬಾಲಿವುಡ್ ಬೆಡಗಿ ಕರೀನಾ ಕಪೂರ್ ಮತ್ತು ಆಕೆಯ ದುರ್ನಡತೆಯಿಂದ ಪದ್ಮಶ್ರೀಗೆ ಅಪಮಾನವಾಗಿದೆ ಎಂಬ ಸುದ್ದಿಗಳು ಹರಿದಾಡ್ತಿದ್ವು. ಮೂರನೆಯದ್ದು ಅಕ್ಷಯ್ ಕುಮಾರ್. ಈತ ತುಂಬಿದ ವೇದಿಕೆಯಲ್ಲಿ ಪತ್ನಿಯಿಂದ ಪ್ಯಾಂಟ್ ಬಿಚ್ಚಿಸಿದ್ದ ವಿಷಯ ಎಲ್ರಿಗೂ ತಿಳಿದೇ ಇದೆ. ಈಗ 2007ರಲ್ಲಿ ಪದ್ಮಶ್ರೀ ಪಡೆದಿದ್ದ mohan babu ಕುಟುಂಬದ ಚಿಲ್ಲರೆ ಜಗಳದಿಂದ ಮರ್ಯಾದೆಗೆ ಧಕ್ಕೆ ತಂದುಕೊಂಡಿದ್ದಾರೆ. ಇದರಿಂದ ಪದ್ಮಶ್ರೀ ಗೌರವಕ್ಕೆ ಕಳಂಕ ತಟ್ಟಿದೆ. ಪದ್ಮಶ್ರೀ ಪಡೆದವರು ಗೌರವಯುತವಾಗಿ ಬದುಕಬೇಕು. ಮಾದರಿ ಜೀವನ ನಡೆಸೋ ದೊಡ್ಡವರೇ ಸಣ್ಣವರಾಗ್ತಿದ್ದಾರೆ. ಇವರಿಗೆಲ್ಲ ಪದ್ಮಶ್ರೀ ಕೊಟ್ಟು ಸರ್ಕಾರ ತಪ್ಪು ಮಾಡ್ತಿದೆ ಎಂಬುದು ಜನರ ಅಭಿಪ್ರಾಯವಾಗಿದೆ.
ನೋಡಿದ್ರಲ್ಲ, ಆಸ್ತಿ ಹಂಚಿಕೆ ವಿಚಾರದಲ್ಲಿ ಮೊದಲ ಪತ್ನಿ ಮಕ್ಕಳು ಹಾಗೂ ಎರಡನೇ ಪತ್ನಿ ಮಗ ಅನ್ನೋ ವಿಷಯದಲ್ಲಿ ಪರಸ್ಪರ ನಡುವೆ ಕೌಟುಂಬಿಕ ಜಗಳ ಉಂಟಾಗಿದೆ. ಅದನ್ನ ಇಡೀ ಸಮಾಜ ನೋಡಿ ಛೀ ತೂ ಅಂತದೆ. ನೂರಾರು ಸಿನಿಮಾಗಳಲ್ಲಿ ವಿಲನ್ ಆಗಿ ಬಣ್ಣ ಹಚ್ಚಿದ್ದ mohan babu ತನ್ನ ಮಕ್ಕಳನ್ನ ಸಂಸ್ಕಾರವಂತರನ್ನಾಗಿ ಬೆಳೆಸದೆ ನಿಜ ಜೀವನದಲ್ಲೂ ವಿಲನ್ ಅನಿಸಿಕೊಂಡಿದ್ದಾರೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.